ಮೊಬೈಲಲ್ಲಿ ಮಾಡು ಮಾಡು.
ತುಂಬ ಖುಷಿ ಆಗ್ತಿದೆ. ಆಮೇಲೆ ನಾವು ಮಾಡದೇ ಇರೋ ತಪ್ಪಿಗೆ ಬಂದು ಇವತ್ತು ಕಟ್ಕಟೆಯಲ್ಲಿ ನಿಂತಿದ್ದೀವಿ. ಇವನು ಅವರೆಕಾಯಿ ಬೇಯಿಸ್ಕೊಳಕ್ಕೆ ನಮ್ಮನ್ನ ಕಟ್ಕಟೆಯಲ್ಲಿ ನಿಲ್ಸಿದ್ದಾನೆ. ಇದು ಯಾವುದು ಯಾವ ರೀತಿ ಸರಿ ಅನಿಸುತ್ತೆ?
ಮುಂದಿನ ತಿಂಗಳು ಒಂದು ಮೂವಿ.
ಮೀಡಿಯಾ ಅವ್ರ ಮೇಲೆ ತುಂಬ ಗೌರವ ಇದೆ. ಮೀಡಿಯಾ ಅವ್ರನ್ನ ಡೈವರ್ಟ್ ಮಾಡ್ದ ಅವನು, ನಿಮ್ಮ ದಾರಿ ತಪ್ಸವನೆ. ಈಗಾಗಲೇ ನಮ್ದು ಒಂದೇ ಅಲ್ಲ, ಅವ್ನು ನೋಡ್ತಿದ್ದೀರ ಎಷ್ಟು ಕೇಸ್ಗಳು. ಒಂದು ಚಿಕ್ಕ ಮಗುನ ನೈನ್ತ್ ಸ್ಟ್ಯಾಂಡರ್ಡಲ್ಲಿದ್ದಾಗ ಚುಚ್ಬಿಟ್ಟು ಚುಚ್ಬಿಟ್ಟು ಓಡ್ ಬಂದಿರೋದು ಸ್ಕೂಲಿಂದ. ಆಮೇಲೆ ಒಂದು ಲೇಡಿಗೆ ಲೈಂಗಿಕ ಕಿರುಕುಳ ಕೊಟ್ಟಿರೋದು. ಆಮೇಲೆ ಲಾಯರ್ ಜಗದೀಶ್ ಅವ್ರಿಗೆ ಹೆಲ್ಪ್ ಮಾಡೋಕೆ ಹೋದ್ರೆ ಅವ್ರಿಗೆ ಕೆಟ್ಟ ಕೆಟ್ಟದಾಗ ಬೈದವನೆ. ನೆನ್ನೆ ಸಂಘಟನೆ ಅವ್ರನ್ನೆಲ್ಲ ಬಾಯಿಗೆ ಬಂದಂಗೆ ಬೈದವನೆ. ಇವ್ನಿಗೇನು ತಲೆಗಿಲೆ ಕೆಟ್ಟೋಗಿದ್ಯಾ? ಆಮೇಲೆ ನನ್ಗನ್ಸ್ತಿದೆ, ನಾವೆಲ್ಲ ಇಷ್ಟು ಟೈಮ್ ವೇಸ್ಟ್ ಮಾಡ್ತಿದ್ದೀವಿ ಆ ಹುಚ್ಚನ ಬಗ್ಗೆ ಮಾತಾಡೋಕ್ಕೆ. ದೊಡ್ಡ ಹುಚ್ಚಾನೆ, ಹುಚ್ಚ ವೆಂಕಟ ಆದ್ರೂ ಪರವಾಗಿಲ್ಲ, ನಿಜಾನ ಅಲ್ಲ? ಆಮೇಲೆ ಅವ್ನು ನಮ್ಮ ಲೆವೆಲ್ಲೂ ಅಲ್ಲ, ಅವ್ನು ಯಾವ ಕಿಲಾಡಿ ಅಂತ ನಾವು ಚುಚ್ಚಕ್ಕೆ ಹೋಗ್ತೀವಿ. ಫಸ್ಟ್ ಆಫ್ ಆಲ್ ಪಾಪ ರಘು ಅವರು ಲಾಸ್ಟ್ ಮಂತ್ ಆಗಿರೋ ಬರ್ತಡೇ ವಿಡಿಯೋ ಕೊಟ್ಬಿಟ್ಟು ವೈರಲ್ ಮಾಡ್ತಾರೆ. ಅವ್ರಿಗೂ ಫ್ಯಾಮಿಲಿ ಇದೆ, ಮಕ್ಕಳು ಟಿ ವಿ ನೋಡ್ತಿರ್ತಾರೆ. ಮಗು ನಾಳೆ ಸ್ಕೂಲ್ಗೆ ಹೋದಾಗ
ಇನ್ನು ಎಷ್ಟು ಮನೆ ಹಾಳು ಮಾಡಬೇಕಂತ.
ಡ್ಯಾಮೇಜ್ ಆಗಲ್ವಾ? ಏನೋ ನಿಮ್ಮ ಪಪ್ಪ ಹಿಂಗೆ ಬಂದ್ಬಿಟ್ಟು, ಅದು ಏನು ಇರುತ್ತೋ ಏನೋ ಏನೋ ನಿಮ್ಮ ಪಪ್ಪ ಹಿಂಗೆ ಬಂದ್ಬಿಟ್ಟಿದ್ದಾರೆ ಟಿ ವಿ, ಮಕ್ಕಳಿಗೆ ಎಷ್ಟು ಹರ್ಟ್ ಆಗುತ್ತೆ. ನಮ್ಮ ನನ್ನ ಮನೇಲಿ ವಯಸ್ಸಿಗೆ ಬಂದಿರೋ ಮಕ್ಕಳವ್ರೆ, ನಮಗೆ ಅರ್ಥ ಮಾಡ್ಕೊಳೋ ಕೆಪಾಸಿಟಿ ಇದೆ ಮಕ್ಕಳಿಗೆ, ಮಾಡಿರಲ್ಲ ನಮ್ಮ ಮಮ್ಮಿ ಅಂತ. ಇನ್ನು ಎಷ್ಟು ಮನೆ ಹಾಳು ಮಾಡಬೇಕು ಅಂತ ಇವನು?
ಮೇಡಮ್, ಅವತ್ತು ಘಟನಾ ಸ್ಥಳದಲ್ಲಿ ಏನಾಯ್ತು ಅಂತ,
ಇವನಿಗೆ ಏನು, ಇವನಿಗೆ ಯಾರು ಬುದ್ಧಿ ಕಲ್ಸೋರೇ ಇಲ್ವಾ
ಘಟನಾ ಸ್ಥಳದಲ್ಲಿ ಏನಾಯ್ತು ಅಂತ ಮೇಡಮ್ ಎಕ್ಸಾಕ್ಟ್ ಆಗಿ ಅವತ್ತು?
ಸರ್? ನನಗೆ ಮಹೇಶ್ ಅವರು ನನಗೆ ಪೂಜೆಗೆ ಕರೆದ್ರು. ಮಹೇಶು ನನಗೆ ಎಂಟು ಹತ್ತು ವರ್ಷದ ಪರಿಚಯ, ಅವ್ರ ಫ್ಯಾಮಿಲಿ ಎಲ್ಲ. ಪ್ರತಿ ವರ್ಷ ನನ್ನ ದೇವಸ್ಥಾನ ಪೂಜೆಗೆ ಬರ್ತೀನಿ. ಹೋದ ವರ್ಷ ಬರೋಕ್ಕಾಗಲಿಲ್ಲ, ಈ ವರ್ಷ ಬಂದೆ. ನಾನು ದಾಸ ದಾಸನ ಹುಡುಗರು ಎಲ್ಲ ಬಂದ್ವಿ. ರಕ್ಷಕ್ ಅಷ್ಟೊತ್ತು ಬಂದಿದ್ದ. ಎಲ್ಲ ಪೂಜೆ ಆಯಿತು, ಊಟಕ್ಕೆ ಕೂತ್ಕೊಂಡ್ವಿ. ಊಟ ಮಾಡ್ತಾಯಿರೋ ಟೈಮಲ್ಲಿ ಇವನು ರಕ್ ಪ್ರಥಮ್ ಬಂದ. ಅಕ್ಕ ಚೆನ್ನಾಗಿದ್ದೀರಾ ಅಂತ. ಹೋಗಪ್ಪ ನಮಸ್ಕಾರ ಬ ಮಾಡ್ಕೊಂಬ ಹೋಗು, ಊಟ ಮಾಡೋಣ ಅಂತ ಅಂದೆ. ಅಂದಿದ್ದೆ ತಪ್ಪ ಸರ್? ಎದುರಿಗೆ ಬಂದು ಊಟ ಮಾಡಿಬಿಟ್ಟು ಊಟ ಎಲ್ಲ ಆದಮೇಲೆ ಹಾಂ ಕೈ ತೊಳ್ಕೊಂಡು ಅಕ್ಕ ಎರಡು ನಿಮಿಷ ಮಾತಾಡಬೇಕು ಅಂದ. ಏನು ಚಿನ್ನ ಅಂದೆ. ಅಕ್ಕ ಇದು ಎಂಟನೇ ತಾರೀಕು ನನ್ನ ಫಿಲಮ್ ರಿಲೀಸ್ ಇದೆ, ಪ್ರಮೋಷನ್ ಮಾಡಿಕೊಡ್ಬೇಕು ನೀವು, ಹೆಲ್ಪ್ ಮಾಡಬೇಕು ಅಂತ ಅಂದ. ಖಂಡಿತ ನಾನೇ ಬರ್ತೀನಿ ಥಿಯೇಟ್ರಿಗೆ, ನಮ್ಮ ಸ್ನೇಹಿತರಿಗೆಲ್ಲ ಹೇಳ್ತೀನಿ, ಒಳ್ಳೆ ರೀತಿಯಲ್ಲಿ ಮಾಡೋಣ ಬಿಡಪ್ಪ ಅಂತಂದೆ. ಆರನೇ ತಾರೀಕು ನನ್ನ ಫಿಲಮ್ ರಿಲೀ ಇದು ಟ್ರೀಸರ್ ರಿಲೀಸ್ ಇದೆ, ಸೂರ್ಯಣ್ಣ ಅಂತ ಮಾಡ್ತಿದ್ದೀನಿ, ನನ್ನ ಟ್ರೀಸರ್ಗೂ ಬಾಪ್ಪ ಚಾಮರಾಜಪೇಟೆಯಲ್ಲೇ ಅಂತ ಅಂದೆ. ಹ್ಞೂನಕ್ಕ. ಅವ್ನು ಹಿಂಗೆ ಹೊರಟ, ನಾನು ಇವರು ಮಹೇಶ್ ಫ್ಯಾಮಿಲಿ ಹತ್ರ ಎಲ್ಲ ಮಾತಾಡಿಕೊಂಡು ನಾನು ದಾಸ ಎಲ್ಲ ಹೊರಟ್ವಿ. ರಕ್ಷಕ್ಕೂ ನಮ್ಮ ಜೊತೆನೇ ಬಂದ. ಯಾವ ಗಲಾಟೆ ಆಯಿತು? ಯಾವ ಹುಡುಗರು ಇದರಲ್ಲಿ ಲಾಂಗು ಮೊಚ್ಚಿಡೋಕ್ಕೆ ಇವನೇನು ದೊಡ್ಡ ಕಿಲಾಡಿನಾ? ಹಾಂ, ಹಿಂಗೆ ಹಿಂಗೆ ಚಿಟಿಕೆ ಹೊಡ್ಕೊಂಡು ಏನೋ ಏನು ಸರ್ ಅಂತಾನೆ ಅವನು, ಪಡಾಂಗೋ ಪುಡಾಂಗೋ ಏನೋ ಅಂತಾನಲ್ಲ, ಏನು ಅವ್ನ ಲ್ಯಾಂಗ್ವೇಜು, ಆ ಸ್ಲ್ಯಾಂಗ್ ಲ್ಯಾಂಗ್ವೇಜ್. ಇವ್ನು ಹೀರೋ ಅಂತಾರ ಯಾರಾದರೂ? ಆಯಪ್ಪ ಆಯಪ್ಪನ ಕಷ್ಟ ಡಿ ಬಾಸು, ಆಯಪ್ಪನ ಕಷ್ಟ ಅವನಿಗೆ. ಇವನು ಅವ್ರ ಹತ್ರ ಅವ್ರ ಮುಂದೆ ಚಾಲೆಂಜಾಗಿ ನಿಂತ್ಕೊತಾನ?
ಏನೋ ಒಂದು ಒಳ್ಳೇದಾಗಲಿ.
ಅವನು ಪ್ರಥಮ್ ಅವ್ರು ಹೇಳ್ತಾರೆ, ನೀವು ನೀವು ಯಾರೋ ಅವ್ರಿಗೆ ಗೊತ್ತೇ ಇರಲಿಲ್ಲ, ನಿಮ್ಮ ಹುಡುಗರು ಬಂದ್ಬಿಟ್ಟು ಅವ್ರಿಗೆ ಅಡ್ಡ ಹಾಕೊಂಡು ಆ ಮೇಡಮ್ ಕೈ ಬನ್ನಿ ಬನ್ನಿ ಅಂತ ನಮ್ಮನ್ನ ದಬ್ಬಾಳಿಕೆ ಮಾಡಿದ್ರು ಅಂತ ಹೇಳ್ತಾ ಇದ್ದಾರೆ. ನಿಮ್ಮ ನೀವು ಯಾರೋ ಗೊತ್ತೇ ಇರ್ಲಿಲ್ಲ, ನೀವೇ ಕರೆಸಿದ್ದವ್ರನ್ನ ಅಂತ ಅವ್ರು ಹೇಳ್ತಾ ಇದ್ದಾರೆ.
ನನಗೇನು ಸರ್ ಅವನಿಂದ ಅವನಿಂದ ನನಗೇನಾಗಬೇಕು? ನನ್ನ ಮನೆ ಒಟ್ಟು ನನ್ನ ಮನೆಗೆ ಊಟ ಹಾಕ್ತಾನ, ಬಟ್ಟೆ ಕೊಡ್ತಾನ ಹೇಳ್ರಿ
ಮೇಡಮ್, ನಿಮ್ಮ ಮತ್ತೆ ದರ್ಶನ್ ನಡುವೆ ಯಾವ್ದಾದ್ರು ಒಳ್ಳೆ ಸಂಬಂಧ ಏನಾದ್ರು ಇದೆಯಾ ಮೇಡಮ್?
ಮತ್ತು ಒಂದು ನಾಲ್ಕು ಜನ ಬಂದರೆ ಊಟ ಹಾಕ್ತೀನಿ ಅಂತ ಹೇಳಿ.
ಸರ್? The Kariya film shooting ಟೈಮಲ್ಲಿ ಸೆವೆಂಟಿ ಫೈವ್ ಪರ್ಸೆಂಟ್ ಶೂಟಿಂಗ್ ಟೈಮಲ್ಲಿ ಅವ್ರ ಜೊತೆ ನಾನು ಟೈಮ್ ಸ್ಪೆಂಡ್ ಮಾಡಿದ್ದೀನಿ. ನನ್ನ ಅಣ್ಣ ಅನ್ನೋಕೆ ಇಷ್ಟಪಡ್ತೀನೋ, ತಮ್ಮ ಅನ್ನೋಕೆ ಇಷ್ಟಪಡ್ತೀನೋ, ನಾವಂತೂ ಯಾವುದೇ ರೀತಿ ಅವ್ರು ಎಂಥ ಬ್ಯಾಡ್ ಪೊಸಿಷನಲ್ಲಿ ಇದ್ರೂ ನಾವು ಬಿಟ್ಕೊಡೋಕೆ ರೆಡಿ ಇಲ್ಲ. ಜೈ ಡಿ ಬಾಸ್ ಅಂತೀವಿ.
ಅದು ಯಾಕೆ ಪ್ರಥಮ್ ಅವ್ರು ಈ ತರ ಕ್ರಿಯೇಟ್ ಮಾಡ್ತಾ ಇದಾರೆ?
ಅದೇ ಸರ್, ಪಬ್ಲಿಸಿಟಿ ಬೇಕಲ್ಲ. ಆಮೇಲೆ ಹೇಳ್ದ್ನಲ್ಲ, ಅವನೇನೋ ಒಂದು ಮೀಡಿಯಲ್ಲಿ ನೋಡಿದೆ, ಸಿದ್ದರಾಮಯ್ಯ ಅವ್ರಿಗೆ ಹೇಳ್ಬಿಟ್ಟು ಈ ರೌಡಿಗಳಿಗೆಲ್ಲ ಸಾವಿರ ಸಾವಿರ ರೂಪಾಯಿ ಕೊಡಿಸ್ಬಿಡಿ ಅಂತ. ನಮಗಲ್ಲ, ಇವನಿಗೆ ಕರ್ಕೊಂಡೋಗಿ ಮೆಂಟ್ಲ್ ಹಾಸ್ಪಿಟ್ಲಿಗೆ ಹಾಕ್ಬಿಟ್ರೆ ಎರಡು ಸಾವಿರ ರೂಪಾಯಿ ಕೊಡ್ತಾರೆ
ಮೇಡಮ್, ಅವ್ರದ್ದೊಂದು ಮೂವಿ ಬರ್ತಾಯಿದೆ, ಅದಕ್ಕೆ ಪ್ರಚಾರಕ್ಕೋಸ್ಕರ ಈ ಥರ ಮಾಡ್ತಾ ಇದ್ದಾರೆ ಅಂತ.
ಪಬ್ಲಿಸಿಟಿಗೆ. ಈಗ ಅವ್ನ ಮಕ ನೋಡ್ಕೊಂಡು ಯಾರು ಫಿಲಮ್ಗೆ ಹೋಗ್ತಾರೆ? ಪಬ್ಲಿಸಿಟಿಗೆ ಇದೆಲ್ಲ ನಿಜಾನಾ? ಯಾರು ಸರ್ ಅವನೇನು ಹೀರೋ ಇದ್ದಂಗೆ ಇದಾನ? ಆಮೇಲೆ ಆ ಹುಚ್ಚುನ್ ಬಗ್ಗೆ ನಾವು ಮಾತಾಡ್ತೀವಿ, ಟೈಮ್ ವೇಸ್ಟು, ಬೇಜಾರು ಮಾಡ್ಕೊಂಬಿಡ್ರಿ. ಆ thank you ಎಲ್ಲ ಮೀಡಿಯಾ ಅವ್ರಿಗೆ ಒಳ್ಳೇದಾಗಲಿ.